ನಿಮ್ಮೆಲ್ಲರ ಪ್ರೀತಿಯ ಶಾಸಕರಾದಂತಹ ಪ್ರಿಯಕೃಷ್ಣ ಅವರಿಗೆ ಸ್ವಾಗತ. ಅವ್ರದ್ದೇನೋ ಬಹಳಷ್ಟು ಜನ ಆ ಕಡೆ ಕಳಿಸಿ ಕಳಿಸಿ ಎರಡು ಮೂರು ದಿನದಿಂದ ನೋಡ್ತಾ ಇದ್ವು, ಈ ಕಷ್ಟ ಆಗ್ತಾ ಇತ್ತು. ಅಷ್ಟೊಂದು ಮಣ್ಣು, ಅಷ್ಟೊಂದು ನೆಲ ಹೇಗೆ ಹಾಗೆ ಇತ್ತು. ಹೇಳಿದ ತಕ್ಷಣ ಟೈಲ್ಸ್ ಎಲ್ಲ ಆಯ್ತು ನಮ್ಗೆ. ಅದಾದ್ಮೇಲೆ ನಾವು ಕೇಳಿದ್ವಿ, ಮೇಲ್ಗಡೆ ಏನ್ ಸ್ವಾಮಿ ನಮ್ಗೆಲ್ಲ ಬಿಸಿಲಲ್ಲೇ ಹಿಂಗೆ ಮಾಡಿಸ್ತೀರಾ ಯೋಗ ಅಂತ ಅಂದ ತಕ್ಷಣ ಶೆಲ್ಟ್ರು ನಿಮ್ಗೂ ಉಂಟು ನಮಗೂ ಉಂಟು, ನನ್ನೆಲ್ಲ ರೇಗಿಸ್ತಾ ಇದ್ರು ತಮಾಷೆಗೆ, ಅಂದ್ರೆ ಪ್ರೀತಿಗೋಸ್ಕರ. ಸೊ ನಿಜವಾಗ್ಲೂ ಈ ಒಂದು ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಇಲ್ಲಿ ಸ್ಯಾನಿಟರಿ ಲೈನು ಸಹ ಅದರ ಟೆಂಡರ್ ಕರೆದು, ಯಾಕೆಂದ್ರೆ ಬರೀ ಆರು ಇಂಚು ಪೈಪ್ ಇದೆ ಬಹಳಷ್ಟು ಕಡೆ.
ಗಣೇಶೋತ್ಸವ ಮಾಡ್ತಿರ್ತಕ್ಕಂಥ ವಿದ್ಯಾಗಿರಿ ಬಡಾವಣೆಯ ಎಲ್ಲ ನಿವಾಸಿ ಬಂಧುಗಳೇ, ಇವತ್ತು ರಾತ್ರಿ ಬರಬೇಕು ಪ್ರೊಸೆಷನ್ಗೆ ಅಂತಂದ್ರು. ಪ್ರೊಸೆಷನ್ ಅಲ್ಲಿ ಬಿಡೋದಿಲ್ಲ, ಎಲ್ಲ ಬೈತಾರೆ, ಗ್ರಹಣ ಇದ್ದಂಥ ಸಮಯದಲ್ಲಿ ಎಲ್ಲ ಹೋಗ್ಬಾರ್ದು ಅಂತ ಹೇಳ್ತಾರೆ. ಆದ್ರಿಂದ ನಾನು ಈ ಬೆಳಗ್ಗೆನೆ ಬಂದು ಹೋಗ್ತೀನಿ, ಕಾರ್ಯಕ್ರಮಗಳೆಲ್ಲ ಬೆಳಗ್ಗೆ ಇದರಲ್ಲಿ ಮುಗಿಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಏನ್ ನೆನ್ನೆ ಎಲ್ಲ ಬಂದು ಆಹ್ವಾನ ಮಾಡೋದಕ್ಕೆ ಬಂದಿದ್ರು ರಾಯಣ್ಣವರು ಮತ್ತೆ ಎಲ್ಲ ಸ್ನೇಹಿತರುಗಳು, ಪ್ರಕಾಶ್ ಅಣ್ಣವ್ರು, ಎಲ್ಲವರು ಪ್ರಕಾಶ್ ಅವರು ಇಲ್ಲ. ಬಂದಂಥ ಸಂದರ್ಭದಲ್ಲಿ ನಾನೊಂದು ನೋಡಿದೆ, ಇವ್ರಿಗೆ ಎಷ್ಟು ಕೆಲಸ ಮಾಡಿದ್ರು ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ. ಅಲ್ಲೊಂದು ನೂರು ಇನ್ನೂರು ಜನ ನಿಂತಿದ್ದಾರೆ. ಏನು ಏನೆಲ್ಲ ಆಗಿದೆಯಾ ಅಂತ ಕೇಳಿದೆ, ಏನು ಆಗಿಲ್ಲ ಸರ್, ಏನ್ ಮಾಡಿದ್ದಾರೆ ಅಂತಂದ್ರು. ನಾನು ಆಗ್ಲೇ ತಕ್ಷಣ ಹೇಳಿದೀನಿ, ಇವ್ರು ಏನ್ ಕೆಲಸ ಹೇಳಿದ್ರು ಇನ್ಮೇಲೆ ಮಾಡಬೇಡ, ಇವ್ರನ್ನ ಸ್ವಲ್ಪ ಅ- ಅಲ್ಪ ತೃಪ್ತರಿರ್ತಾರೆ ಕೆಲವರು, ಏನ್ ಮಾಡಿದ್ರು ಅವ್ರಿಗೆ ತೃಪ್ತಿನೇ ಕಾಣೋದಿಲ್ಲ, ಅತೃಪ್ತ ಆತ್ಮಗಳು ಅಂತ ಇರ್ತವೆ. ಅಂಥದ್ರಲ್ಲಿ ಒಂದು ನಮ್ಮ ರಾಯಣ್ಣವರ ಆತ್ಮ, ಏನ್ ಕೆಲಸ ಮಾಡೋದು ಅವ್ರಿಗೆ ಸಮಾಧಾನ ಆಗೋದಿಲ್ಲ. ಎಷ್ಟೇ ಕೆಲಸ ಮಾಡಿ ಅವ್ರಿಗೆ ಚಿನ್ನದ ಕೋಟೆ ಕಟ್ಕೊಡಿ, ಅದಕ್ಕೆ ಲೈಟ್ ಹಾಕಿಲ್ಲ ಅಂತಾರೆ ಅಷ್ಟೇ, ಬಿಟ್ರೆ ಚಿನ್ನದ ಕೋಟೆ ಕಟ್ಟಿರೋದನ್ನ ಅವ್ರಿಗೆ ಕಣ್ ಕಾಣೋದಿಲ್ಲ. ತಮಾಷೆಗೆ ಹೇಳ್ತಾ ಇರೋದು, ಅವರ ಒಂದು ಹಿತಾಸಕ್ತಿ, ವಿದ್ಯಾಗಿರಿ ಬಡಾವಣೆಯ ಎಲ್ಲ ಜನರ ಹಿತಾಸಕ್ತಿಯನ್ನ ಬಯಸಿ ಅವರು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಸ್ತಾರೆ. ಎಲ್ಲ ಹೆಚ್ಚಿನ ಕೆಲಸ ಮಾಡಬೇಕು, ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಿಮ್ಗೆಲ್ಲ ಅನುಕೂಲ ಆಗ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಅವರು ಆ, ಕಾರ್ಯಗಳನ್ನ ಮಾಡ್ತಾರೆ, ಮಾತುಗಳನ್ನ ಅದೇ ರೀತಿ ಆಡ್ತಾರೆ. ಅವರ ಒಂದು ಮಾತಿಗೆ ಆ, ಇದು ಕೊಟ್ಟು ಇವತ್ತಿನ ದಿವಸ ತಾವೆಲ್ಲ ಬಂದು ಸೇರಿದ್ದೀರಾ. ಎಲ್ಲ ಗಣೇಶೋತ್ಸವದ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಗಣೇಶ ಒಳ್ಳೇದ್ ಮಾಡ್ಲಿ. ಎಲ್ಲ ಇನ್ನು ಏನೇನ್ ಕೆಲಸ ಕಾರ್ಯಗಳಿದಾವೆ ವಿದ್ಯಾಗಿರಿ ಬಡಾವಣೆಯಲ್ಲಿ ಇನ್ನೊಂದು ಕೆಲಸ ಬಾಕಿ ಇದೆ ಅಂತ ಹೇಳಿದ್ದಾರೆ. ಇಡೀ ಬಡಾವಣೆ ಮೇಡಮ್ ಬಂದಿದ್ದಾರೆ ಇಲ್ಲಿ. ಆ ಇಡೀ ಬಡಾವಣೆಯ ಒಂದು ಸ್ಯಾನಿಟರಿ ಲೈನ್ ನ ಬಲ ಒಂಬತ್ತು ಇಂಚ್ ಲೈನ್ ಮಾಡಬೇಕು ಅಂತ ಒಂದು ಇದಿದೆ. ಆದ್ರೆ ಒಂದು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಲ್ಲೂ ನಾವು ಒಂದು ಆರು ತಿಂಗಳು ನಡೆಯುತ್ತೆ ಕೆಲಸ. ಆದ ನಂತರ ಆರು ತಿಂಗಳು ಆ ರಸ್ತೆಗೆ ನಾವು ಟಾರ್ ಹಾಕೋದಕ್ಕಾಗ್ಲಿ ಇದಾಕೋದಕ್ಕಾಗ್ಲಿ ಆಗೋದಿಲ್ಲ. ಯಾಕಂದ್ರೆ ಸೆಟ್ ಆಗೋದಕ್ಕೆ ಒಂದು ಆರು ತಿಂಗಳು ಆಗುತ್ತೆ. ಮಣ್ಣೆಲ್ಲ ಸೆಟ್ ಆಗಿ ಮತ್ತೆ ಅದೆಲ್ಲ ಟಾರ್ ಹಾಕೋದಕ್ಕೆ ಕುಸ್ತೋಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೆ ಒಂದು ಆರು ತಿಂಗಳಾಗುತ್ತೆ. ಅಂತ ಸಂದರ್ಭದಲ್ಲಿ ಎಲ್ಲ ಅಗದ್ಬಿಟ್ಟು ಹೋಗ್ಬಿಟ್ಟಿದ್ದೀರಾ, ನೀವು ಕೆಲಸ ಮಾಡಿಲ್ಲ, ಹಂಗೆ ಹಿಂಗೆ ದೂರ ಬರ್ತಾ ಇದೆ ಅಂತ ತಾವೆಲ್ಲರೂ ಕೂಡ ಕಂಪ್ಲೇಂಟ್ ಮಾಡಿಲ್ಲ ಅಂತಂದ್ರೆ ನಾನು ಕೆಲಸ ಪ್ರಾರಂಭ ಮಾಡೋದಕ್ಕೆ ಅವ್ರಿಗೆ ಸೂಚನೆ ಕೊಡ್ತೀನಿ. ತಮ್ಮೆಲ್ಲರ ಒಂದು ಆ, ಏನಂತಾರೆ ಒಪ್ಪಿಗೆ ಮೇಲೆ ನಾವು ಆ ಕೆಲಸ ಪ್ರಾರಂಭ ಮಾಡ್ಬೇಕು. ಯಾಕೆ ಅಂತಂದ್ರೆ ಇವ್ರು ಬಂದು ಒಂದು ಹತ್ತು ಸಲ ಹೇಳ್ಬಿಡ್ತಾರೆ ನಮ್ಗೆ, ಆಮೇಲೆ ತಲೆ ಕೆಟ್ಟೋಗುತ್ತೆ, ಆಗೋದಿಲ್ಲ. ಎಲ್ಲ ದುಡ್ಡು ಬರ್ತಾ ಇದೆ, ಅದು ಬರ್ತಾ ಇದೆ, ಆಸ್ತಮಾ ಪ್ರಾಬ್ಲಮ್ ಇದೆ, ಎಲ್ಲ ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾರೆ. ಆದರೆ ಕೆಲಸ ಮಾಡೋದು ಪರ್ಮನೆಂಟ್ ಕೆಲಸ. ಇನ್ನು ಮೂವತ್ತು ವರ್ಷ ಯಾರು ಮಾಡಬೇಕಾಗಿರೋದಿಲ್ಲ. ಒಂಬತ್ತು ಇಂಚ್ ಲೈನ್ ಹಾಕಿದ್ಮೇಲೆ ಯಾವುದು ಬ್ಲಾಕೇಜಸ್ ಆಗಲಿ ಇನ್ನೊಂದಾಗಲಿ ಎಲ್ಲ ಇರೋದಿಲ್ಲ. ಆದ್ದರಿಂದ ತಮ್ಮೆಲ್ಲರೂ ಗಮನಕ್ಕೆ ತಂದು ಆ, ಬರೋ ವಾರದಲ್ಲಿ ಅಥವಾ ಯಾವಾಗಾದ್ರೂ ಮೇಡಮ್ ಯಾವಾಗ ಹೇಳ್ತಾರೆ, ಕಾಂಟ್ರಾಕ್ಟ್ ರೆಡಿ ಇದಾರಲ್ಲ, ಯಾವಾಗಾದರೂ ಒಂದು ಸಮಯ ನೋಡ್ಕೊಂಡು ನಿಗದಿಪಡಿಸಿ ತಾವೆಲ್ಲರೂ ಕೂಡ ಬರಬೇಕು. ಮತ್ತು ಅವ್ರು ಹೇಳ್ದಾಗೆ ನಾವು ಪದೇ ಪದೇ ಹೇಳ್ತಾನೆ ಇರ್ತೀವಿ. ಯಾಕೆ ಅಂತಂದರೆ ನಮಗೆ ನಮ್ಮ ಕ ಆ, ಕರ್ತವ್ಯ, ನಮ್ಮ ಕರ್ಮ ಧರ್ಮ ಎಲ್ಲ ಚುನಾವಣೆ ಬಂದಾಗ ನಮಗೆ ಆಶೀರ್ವಾದ ಮಾಡಬೇಕು. ಬಿಟ್ಟರೆ ನಾವು ಬೇರೆ ನಿಮ್ಮಲ್ಲಿ ಐದು ವರ್ಷ ಏನು ಕೇಳೋದಿಲ್ಲ. ಯಾವ ರೋಡ್ ಕಟಿಂಗ್ ಬೇಕಾದ್ರೂ ಮಾಡ್ಕೊಬೋದು, ಯಾವ ಮನೆ ಆಲ್ಟ್ರೇಷನ್ ಮಾಡ್ಕೊಡ್ಬೋದು, ಹೊಸ ಮನೆ ಕಟ್ಕೊಡ್ಬೋದು. ಯಾವ ಒಂದು ತೊಂದರೆ ಯಾವ ಇಂಜಿನಿಯರಿಂದ ಆಗಲಿ ನಮಗೆ ರಾಯಣ್ಣವನ್ನು ವಿಶೇಷವಾಗಿ ಕಾಪಾಡಲಿ ಅಂತ ಹೇಳಿ ಬಂದಿರತಕ್ಕಂಥ ಎಲ್ಲರೂ ನಾನು ಧನ್ಯವಾದ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ತುಂಬ ಹೃದಯದ ಧನ ಧನ್ಯವಾದಗಳು. ಜೋರು ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ನಮ್ಮ ಮಾಲಾರ್ಪಣೆ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಜೋರು.